ಹಲೋ ಗೈಸ್, ಈ ವಿಡಿಯೋದಲ್ಲಿ ಇವತ್ತು meesho ಕಂಪ್ನಿಯ ಬಗ್ಗೆ ಪೂರಾ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆ ಅಂದರೆ ಅವರು ರೀಸೆಂಟಾಗಿ IPOವನ್ನು ಲಾಂಚ್ ಮಾಡಿದ್ದಾರೆ. ಆ ಕಂಪ್ನಿ ಬಗ್ಗೆ ಪೂರಾ ಡೀಟೇಲ್ಸನ್ನು ತಿಳ್ಕೊಂಡು ನಾವು ಇನ್ವೆಸ್ಟ್ ಮಾಡಬಹುದಾ ಇಲ್ಲ ಡಿಸೈಡ್ ಮಾಡಬಹುದು. meesho ಕಂಪ್ನಿಯನ್ನು ಫೌಂಡೆಡ್ ಅಂದರೆ ಸ್ಟಾರ್ಟ್ ಮಾಡಿರೋದು ವಿದ್ಯುತ್ ಆತ್ರೈ 2015ರಲ್ಲಿ. ಕೋರ್ ಬಿಸ್ನೆಸ್ ಮಾಡೆಲ್ ಬಂದ್ಬಿಟ್ಟು ಅಂದರೆ it is market place. ಅದು ಮಾರ್ಕೆಟ್ ಪ್ಲೇಸ್ ಅಂದರೆ ಕನೆಕ್ಟ್ ಮಾಡುತ್ತೆ ಬೈಯರ್ಸ್ ಆ್ಯಂಡ್ ಸೆಲ್ಲರ್ಸನ್ನೇ. ಸೆಲ್ಲರ್ಸ್ ಅಂದರೆ ಮ್ಯಾನುಫ್ಯಾಕ್ಚರರ್ಸು, ಹೋಲ್ಸೇಲರ್ಸು, ಯಾವುದೇ ಥರ್ಡ್ ಪಾರ್ಟಿ ಸೆಲ್ಲರ್ಸ್ ನಾವು ಕೂಡ ಸೆಲ್ ಮಾಡಬಹುದು. ಅದೇ ಬೈಯರ್ಸ್ ಅಂತಂದರೆ ವ್ಯಾಲ್ಯೂ ಕಾನ್ಷಿಯಸ್, ಅಂದರೆ ಪ್ರೈಸ್ ನೋಡಿ ತಿಳಿದು ತಗೊತಾರಲ್ಲ ಆ ಥರ ಬೈಯರ್ಸು ಅರೌಂಡ್ ಟೈರ್ 2 ಸಿಟೀಸಿಂದ ಬರ್ತಾ ಇರ್ತಾರೆ. meesho ಬಂದ್ಬಿಟ್ಟು ಲಾಜಿಸ್ಟಿಕ್ ಪಾರ್ಟ್ನರ್, ಅದು ಲಾಜಿಸ್ಟಿಕ್ ಕೂಡ ಪ್ರೊವೈಡ್ ಮಾಡುತ್ತೆ ನಮಗೆ. ಅಂದರೆ ಇವಾಗ ನಾವು ಮೇನ್ ಬಿಸ್ನೆಸ್ ಬಂದ್ಬಿಟ್ಟು ಅಲ್ಲೇ ಅದು 0% ಕಮಿಷನ್ ಮಾಡೆಲ್ ಮೇಲೆ ವರ್ಕ್ ಆಗ್ತಾ ಇರುತ್ತೆ. ಅದು ಕಂಪ್ನಿ ದುಡಿಯೋದು ಲಾಜಿಸ್ಟಿಕ್ ಇಂದನೇ, ಅದರಿಂದನೇ ಅವರು ದುಡಿಯೋದು. ಮಾರ್ಕೆಟ್ ಪ್ಲೇಸಿಂದ ಏನು ಜೀರೋ ಕಮಿಷನ್ ಮೇಲೆ ಆಪರೇಟ್ ಮಾಡ್ತಾ ಇದ್ದಾರೆ ಕರೆಂಟ್ಲಿ. ಮತ್ತು ಅವರು ಲಾಜಿಸ್ಟಿಕ್ ಫೀಸ್ ಮತ್ತು ಅಡ್ವರ್ಟೈಸಿಂಗ್, ಅಂದರೆ ಪ್ರಾಡಕ್ಟಲ್ಲಿ ನಮ್ಮದು ಮೇಲೆ ಟಾಪ್ ರ್ಯಾಂಕ್ ಆಗ್ಬೇಕಂತಂದರೆ ಅದರಿಂದನೂ ಅಡ್ವರ್ಟೈಸರ್ಸ್ ಮೇಲೆ, ಅಡ್ವರ್ಟೈಸಿಂಗ್ ಮೇಲೆ, ಅದ್ರ ಮೇಲೂ ರೆವೆನ್ಯೂ ಜನರೇಟ್ ಮಾಡ್ತಾರೆ. ರೆವೆನ್ಯೂ ಅಂದರೆ ಅವ್ರಿಗೆ ದುಡ್ಡು ಬರೋದು. ಮೀಶೋದಲ್ಲಿ ಆಲ್ಮೋಸ್ಟ್ ಮೀಶೋದಲ್ಲಿ ಟಾರ್ಗೆಟ್ ಕಸ್ಟಮರ್ಸ್ ಯಾರಂತಂದರೆ ಲೋ ಪ್ರೈಸ್, ಅಂದರೆ ಎವ್ರಿ ಡೇ ಯೂಸೇಜ್ ಆಗುವ ಲೋ ಪ್ರೈಸ್ ಗೂಡ್ಸ್ ಮೇಲೆ ಭಾಳ ಇದು ಮಾಸ್ ಆಡಿಯನ್ಸ್ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದರೆ ನಾನ್ ಮೆಟ್ರೋ ಸಿಟೀಸ್ ಅಂದರೆ, ಮೆಟ್ರೋ ಸಿಟೀಸ್ ಅಂದರೆ ಬೆಂಗಳೂರು, ಹೈದ್ರಾಬಾದ್, ಡೆಲ್ಲಿ, ಬಾಂಬೆ ಅದು ಬರುತ್ತೆ. ನಾನ್ ಮೆಟ್ರೋ ಅಂತಂದರೆ ಟೈರ್ 2, ಟೈರ್ 3 ಸಿಟೀಸಲ್ಲಿ ಆದಲ್ಲಿ ಕಸ್ಟಮರ್ಸ್ ಭಾಳ ಬರ್ತಾ ಇದ್ದಾರೆ. ತಿಂಗಳಿಗೆ ಸುಮಾರು 20 ಕೋಟಿ ಆ್ಯಕ್ಟಿವ್ ಯೂಸರ್ಸ್ ಇದ್ದಾರೆ ಮೀಶೋದಲ್ಲಿ. 20 ಕೋಟಿ ಆ್ಯಕ್ಟಿವ್ ಯೂಸರ್ಸ್ ಇದ್ದಾರೆ ಆಲ್ಮೋಸ್ಟು. ಕೋಟಿ ವರ್ಷದಲ್ಲಿ 2024-25 ಫೈನಾನ್ಷಿಯಲ್ ಇಯರ್ದಲ್ಲಿ meesho 9,000ಕ್ಕೂ ಹೆಚ್ಚು ಅವರಿಗೆ ರೆವಿನ್ಯೂ ಬಂದಿದೆ. ಅಂದರೆ ಲಾಜಿಸ್ಟಿಕ್ಕು, ಅಡ್ವರ್ಟೈಸಿಂಗು ಅದರಿಂದಲೇ ಬಂದಿರೋದು, ಪ್ರಾಡಕ್ಟ್ ಬೈ ಸೆಲ್ ಪ್ರೈಸ್ ಅಲ್ಲ. 2024-25ರಲ್ಲಿ ಮೀಶೋದವರು ಲಾಸ್ ಆಗಿದೆ, ಅಂದರೆ 3,900 ಕೋಟಿ ಲಾಸ್ ಮಾಡಿದ್ದಾರೆ. ಅಂದರೆ ಟ್ಯಾಕ್ಸ್ ಕಟ್ಟಿದ ಮೇಲೆ ಇಷ್ಟು ಲಾಸ್ ಆಗಿದೆ. ಬಟ್ ಅವರ ಬಳಿ ಕ್ಯಾಶ್ ಬ್ಯಾಲೆನ್ಸ್ ಇದೆ, ಕ್ಯಾಶ್ ರಿಸರ್ವ್ ಇದೆ. 5,700 ಕೋಟಿಗಿಂತ ಹೆಚ್ಚು ಕ್ಯಾಶ್ ಇದೆ ಅವರ ಅಕೌಂಟಲ್ಲಿ. ಮೀಶೋದವರು 1 ರೂಪಾಯಿ ದುಡಿಯೋಕ್ಕೆ ಅವರು 1 ರೂಪಾಯಿ 7 ಪೈಸಾನು ಖರ್ಚು ಮಾಡ್ತಿದ್ದಾರೆ. ಅಂದರೆ 7 ಪೈಸಾ ಅವ್ರ ಕೈಯಾರೆ ಖರ್ಚು ಮಾಡ್ತಾ ಇದ್ದಾರೆ, ಅಂದರೆ ಲಾಸ್ ಆಗ್ತಾ ಇದೆ. ರೀಸೆಂಟಾಗಿ ಮೀಶೋದು ipo ಬಿಟ್ಟಿದ್ದಾರೆ. ipo size ಬಂದ್ಬಿಟ್ಟು ಅಂದರೆ ಕಂಪನಿ ನೆಟ್ವರ್ತ್, ಅಂದರೆ ಕಂಪನಿ ಬೆಲೆ ಬಾಳುವ ವ್ಯಾಲ್ಯೂ ಬಂದ್ಬಿಟ್ಟು 50,000 ಕೋಟಿ ಅಂತ ಅವ್ರು ಇದು ಮಾಡಿದ್ದಾರೆ. IPO size ಅಂದರೆ ಇಶ್ಯೂ ಪ್ರೈಸನ್ನು 5,400 ಕೋಟಿಯನ್ನು ಅವರು ಇಶ್ಯೂ ಮಾಡಿದ್ದಾರೆ. ಅದರಲ್ಲಿ meesho ಕಂಪನಿಗೆ 4,250 ಕೋಟಿ meesho ಕಂಪನಿಗೆ ಹೋಗುತ್ತೆ. ಇನ್ನೊಂದು ಆಫರ್ ಫಾರ್ ಸೇಲ್ ಅಂದರೆ ಇನ್ವೆಸ್ಟರ್ಸು, ಫೌಂಡರ್ಸು ಅವರು ಇನ್ವೆಸ್ಟ್ ಮಾಡಿರ್ತಾರಲ್ಲ, ಅರ್ಲಿ ಏಜಲ್ಲಿ ಇನ್ವೆಸ್ಟ್ ಮಾಡಿರ್ತಾರಲ್ಲ, ಆ ಪ್ರಾಡಕ್ಟ್ಸ್ ಸ್ಟಾರ್ಟಿಂಗ್ ಆಗ್ತಾ ಇರುತ್ತಲ್ಲ, ಆ ಟೈಮಲ್ಲಿ meesho ಕಂಪ್ನಿದಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಅವರು ಅದನ್ನ ಕ್ಯಾಶಲ್ಲಿ ಕನ್ವರ್ಟ್ ಮಾಡ್ಕೊಂತಿರ್ತಾರೆ. ಯಾಕಂದ್ರೆ ಅವ್ರಿಗೆ ರಿಟರ್ನ್ಸ್ ಬೇಕಾಗಿರುತ್ತಲ್ಲ, ಅದಕ್ಕೋಸ್ಕರ ಕ್ಯಾಶ್ ಕನ್ವರ್ಟ್ ಮಾಡ್ಕೊಂತಿರ್ತಾರೆ. ಅವರು ಬಂದ್ಬಿಟ್ಟು ಆಲ್ಮೋಸ್ಟ್ 1100 ಕ್ರೋರ್ಸ್ ಅಂದರೆ 1,100 ಕೋಟಿ ಅಮೌಂಟ್ ಅವ್ರಿಗೆ ಹೋಗುತ್ತೆ. ಮತ್ತೆ meesho ಕಂಪನಿ ಬಂದ್ಬಿಟ್ಟು ಆಲ್ಮೋಸ್ಟ್ 75% ಎಲ್ಲ ಕಸ್ಟಮರ್ಸು ಕ್ಯಾಶ್ ಆನ್ ಡೆಲಿವರಿನೇ ಪ್ರಿಫರ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ 54% ಮಹಿಳೆಯರುಗಳೇ ಮೀಶೋದಲ್ಲಿ ಆರ್ಡರ್ ಮಾಡ್ತಾ ಇದ್ದಾರೆ. ಮೀಶೋದಲ್ಲಿ ಇನ್ನೊಂದು ಏನು ಅಡ್ವಾಂಟೇಜ್ ಅಂದ್ರೆ meesho ಕಂಪನಿ ಮೇಲೆ ಯಾವುದೇ ಸಾಲವನ್ನು ಇಲ್ಲೇ ಇಲ್ಲ. ಈಗ ಅರ್ಲಿ ಇನ್ವೆಸ್ಟರ್ಸ್ ಯಾರು ಮಾಡಿರ್ಬೋದು ಅಂತ ನೀವು ಕೇಳ್ಬೋದು. ಪೀಕ್ XY partners ಅಂತ 2018ರಲ್ಲಿ ಸೀರೀಸ್ ಬಿ ಅಲ್ಲಿ ಮಾಡಿದ್ದಾರೆ ಅವರು. 206 ಕೋಟಿ ಮಾಡಿದ್ದಾರೆ. ಅದು 206 ಕೋಟಿ 2018ರಲ್ಲಿ ಹಾಕಿದ್ದಾರೆ. ಈಗ ವ್ಯಾಲ್ಯೂ ಬಂದ್ಬಿಟ್ಟು 6,500 ಕೋಟಿ ಆಗಿದೆ ವ್ಯಾಲ್ಯೂ. ಇನ್ನೊಂದು ಫೌಂಡರ್ ವಿದಿತ್ ಆತ್ರೇಯ ಅಂದಿದ್ನಲ್ಲ, ಆ ಕಂಪ್ನಿ ಸ್ಟಾರ್ಟ್ ಮಾಡಿದಾಗಿಂದ ಅವರು ಸುಮಾರು 3 ಕೋಟಿಯನ್ನು ಇನ್ವೆಸ್ಟ್ ಮಾಡಿದ್ದಾರೆ ರೆಕಾರ್ಡ್ಸ್ ಪ್ರಕಾರ. ಅದು ಇವತ್ತಿನ ವ್ಯಾಲ್ಯೂ 6,000 ಕೋಟಿ ಆಗಿದೆ. ಇನ್ನೊಂದು ಎಲಿವೇಶನ್ ಕ್ಯಾಪಿಟಲ್ ಅಂತ 2017ರಲ್ಲಿ ಹಾಕಿದ್ದಾರೆ ಸೀರೀಸ್ ಎ ರೌಂಡ್ ಅಲ್ಲಿ. ಫಸ್ಟ್ ಹಾಕಿದ್ದಾರೆ ಇವರೇ. ಸೆಕೆಂಡ್ ಬಂದ್ಬಿಟ್ಟು ಪೀಕ್ XV partners 2017ರಲ್ಲಿ 176 ಕೋಟಿ ಹಾಕಿದ್ದಾರೆ. ಇವತ್ತು ಅದೇ ವ್ಯಾಲ್ಯೂ 7,250 ಕೋಟಿ ರೂಪಾಯಿ ಇದೆ ವ್ಯಾಲ್ಯೂ. ಮುಂಚೆ 2018 ಅಂದ್ರೆ ಆಲ್ಮೋಸ್ಟ್ ಒಂದು 7 to 8 years back ಅಲ್ಲಿ ಅವ್ರಿಗೆ ಆಲ್ಮೋಸ್ಟ್ 35-45x returns ಬಂದಿದೆ. ಅಂದ್ರೆ ನಾವು 1 ಲಕ್ಷ ಹಾಕಿದ್ರೆ 45 ಲಕ್ಷ ನಮಗೆ ವಾಪಸ್ ಬರ್ತಾ ಇತ್ತು. ಅಷ್ಟು ರಿಟರ್ನ್ ಮಾಡಿದೆ ಜನರೇಟು meesho. ಬಟ್ ಸಮ್ ಅನಲಿಸ್ಟ್ ಪ್ರಕಾರ ಏನ್ ಹೇಳ್ತಿದ್ದಾರೆ ಅಂದ್ರೆ ಮೀಶೋದಲ್ಲಿ ಸಾಲ ಇದೆ, ಅದು ಅವ್ರ ಸಬ್ಸಿಡರಿ ಕಂಪನಿ ಮೇಲೆ ಪಾಸ್ ಆನ್ ಮಾಡಿದ್ದಾರೆ, ಅಂದ್ರೆ ಬ್ಯಾಲೆನ್ಸ್ ಶೀಟ್ ನೀಟ್ ಕಾಣಕ್ಕೋಸ್ಕರ. ಯಾಕಂದ್ರೆ ipo ಬರ್ತಾ ಇದೆ, ಸಾಲ ಗೀಲ ಇತ್ತಂತಂದ್ರೆ ಯಾರು ಇನ್ವೆಸ್ಟ್ ಮಾಡಕ್ಕೆ ಒಪ್ಕೊಳ್ಳೋದಿಲ್ಲ.